ಈ ಕಡೆಗೆ ಬಂದರೆ ದೇಶದ ಪ್ರಧಾನಿ ಆ ದೇವೇಗೌಡರು ಇಲ್ಲಿ ಬಂದು ಕುಳಿತು ರೈತರ ಸಮಸ್ಯೆಗಳನ್ನು ಆಲಿಸಿರುವಂಥದ್ದಕ್ಕೆ ಇದಕ್ಕೆ ಇತಿಹಾಸ ಇದೆ. ಈ ಮನೆಗೆ ಒಟ್ಟು ಒಂದು ಐದು ಸಾವಿರ ರೂಪಾಯಿ ಖರ್ಚು ಬಂದಿತ್ತಂತೆ. ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠಾಧೀಶ್ವರರಾದಂತಹ ಭಾರತಿ ತೀರ್ಥರು ಈ ಜಾಗದಲ್ಲಿ ಕೂತು ಹೋಗಿದ್ದಾರೆ ಸರ್. ಇದು ನಾನು ಹೇಳಿದ್ನಲ್ಲ, ನೂರಾರು ಜನ ಮದುವೆ ಮಾಡಿದಂತಹ ಪುಣ್ಯಭೂಮಿ ಸರ್ ಇದು. ಇಪ್ಪತ್ತೈದು ಜನ ಈ ಮನೆಯಲ್ಲಿ ವಾಸ ಮಾಡ್ತಾರೆ ಸರ್. ಆ ಆಕ್ಟರ್ ಆದಂತಹ ನಮ್ಮ ಶ್ರೀನಾಥ್ ಅವರು, ಆಮೇಲೆ ಗೀತಾ ಅವರು, ಅವರೆಲ್ಲ ಇಲ್ಲಿ ಬಂದು ಕುಳಿತು ಹೋದಂತಹ ಒಂದು ಜಾಗ. ಆದ್ದರಿಂದ ಇದಕ್ಕೆ ಬಹಳ ಮಹತ್ವ ಇದೆ ಸರ್. ಅತ್ಯಂತ ಸಮೃದ್ಧವಾದಂತಹ ಮಲೆನಾಡು ಮನೆಗಳಲ್ಲಿ ಇದು ಒಂದು. ನಾನೀಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಂತಹ ಮನೆ ಏನಿದೆಯೋ ಅದರ ಟೆಂಪ್ರೇಚರ್, ಅದ್ರ ಕೂಲಿಂಗ್ ಎಫೆಕ್ಟ್ ನೀವು ಖಂಡಿತ ಅದನ್ನು ಫೀಲ್ ಮಾಡ್ತೀರಿ. ಸ್ನೇಹಿತರೆ, ಈಗ ನಾವೀಗ ಮಲೆನಾಡಿನ ಟಿಪಿಕಲ್ ಹೌಸ್ ಏನು ದೊಡ್ಡಹನ್ನೆ ಮೇಘಶ್ಯಾಮ್ ಭಟ್ರ ಮನೆಯಲ್ಲಿದ್ದೀವಿ. ಈ ಪ್ರಾಂಗಣ ಏನಿದೆಯೋ ಜಗಲಿ ಅಂತ ಎಲ್ಲಿ ಕರೀತಾರೆ, ಈ ಜಗಲಿಯಲ್ಲಿ ಬಹಳ ವಿಶೇಷ ಇದೆ. ಯಾಕಂದರೆ ದೇಶದ ಬಹಳ ಪ್ರಮುಖರೆಲ್ಲ ಇಲ್ಲಿ ಬಂದು ಹೋಗಿರುವಂಥದ್ದು, ಪ್ರಪಂಚದ ಪ್ರಮುಖರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಜಗದ್ಗುರುಗಳು ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠಾಧೀಶ್ವರರಾದಂತಹ ಭಾರತಿ ತೀರ್ಥರು ಈ ಜಾಗದಲ್ಲಿ ಕೂತು ಹೋಗಿದ್ದಾರೆ ಸರ್. ಅವರೊಂದು ಉಪನ್ಯಾಸ ಇಲ್ಲಿ ಕೊಟ್ಟಿದ್ದಾರೆ. ಈ ಕಡೆಗೆ ಬಂದರೆ ದೇಶದ ಪ್ರಧಾನಿ ನಮ್ಮ ಕರ್ನಾಟಕದವರಾದಂತಹ ದೇವೇಗೌಡರು ಇಲ್ಲಿ ಬಂದು ಕುಳಿತು ರೈತರ ಸಮಸ್ಯೆಗಳನ್ನು ಆಲಿಸಿರುವಂಥದ್ದಕ್ಕೆ ಇದಕ್ಕೆ ಇತಿಹಾಸ ಇದೆ. ಮಲ್ಲಿಕಾರ್ಜುನ ಖರ್ಗೆಯವರು ಬಂದಿರುವಂಥದ್ದು, ಆಮೇಲೆ ಅವರೆಲ್ಲರೂ ಬಂದಿರುವಂಥದ್ದು ಯಾವುದೇ ರಾಜಕೀಯ ಉದ್ದೇಶಕ್ಕೋಸ್ಕರ ಅಲ್ಲ, ರೈತರ ಸಮಸ್ಯೆಗಳು, ಇವನ್ ಮಲೆನಾಡಿನ ಈ ಬೆಳೆ ಎಲೆ ಚುಕ್ಕಿ ರೋಗ ಇರ್ಬೋದು, ತೊಂಡೆ ರೋಗ ಇರ್ಬೋದು, ಅಂತಹ ಸಂತ್ರಸ್ತರನ್ನು ಮಾತಾಡಿಸುವಂಥ ಸಂದರ್ಭದಲ್ಲಿ ಇದನ್ನು ಈ ಗ್ರಾಮದ ಒಂದು ಕೇಂದ್ರವಾಗಿರಿಸಿಕೊಂಡು ಇಲ್ಲಿ ಅವರೆಲ್ಲ ಸೇರಿ ಅದರ ಬಗ್ಗೆ ಚರ್ಚೆ ಮಾಡಿರುವಂತಹ ಇತಿಹಾಸ ಇದೆ. ಆ ಆಕ್ಟರ್ ಆದಂತಹ ನಮ್ಮ ಶ್ರೀನಾಥ್ ಅವರು, ಆಮೇಲೆ ಗೀತಾ ಅವರು, ಅವರೆಲ್ಲ ಇಲ್ಲಿ ಬಂದು ಕುಳಿತು ಹೋದಂತಹ ಒಂದು ಜಾಗ. ಆದ್ದರಿಂದ ಇದಕ್ಕೆ ಬಹಳ ಮಹತ್ವ ಇದೆ ಸರ್. ಬಹಳ ಅವರೆಲ್ಲ ಬಂದು ಅಪ್ರಿಷಿಯೇಟ್ ಮಾಡಿರುವಂಥದ್ದಂದರೆ ಇಲ್ಲಿಯ ಈ ಮುಚ್ಚಿಗೆ ಮನೆ, ಇದರಲ್ಲಿರುವಂತಹ ತಂಪು ವಾತಾವರಣ, ಇಲ್ಲಿರುವಂತಹ ನೈಸರ್ಗಿಕತೆ, ಇದನ್ನೆಲ್ಲ ಬಹಳ ಮೆಚ್ಚಿದ್ದಾರೆ. ಅಂತಹ ಒಂದು ಸುಂದರವಾದಂತಹ ಜಾಗದಲ್ಲಿ ನಾವಿದ್ದೇವೆ ಸರ್.
ಸರ್, ಇದು ಎಷ್ಟು ವರ್ಷ ಹಳೆ ಮನೆ ಸರ್ ಇದು?
ಇದು ಸುಮಾರು ನೂರು ವರ್ಷ ಹಳೆಯದು ಸರ್. ಇವೆಲ್ಲ ನೋಡಿ, ಈ ಮರಗಳಿಗೆಲ್ಲವ ಈ ಮರ ಬಾಳುವಾಗ ಒಂದು ನೂರು ವರ್ಷ ಬಾಳಿರ್ಬೋದು. ಅದು ಮನುಷ್ಯ ನೂರು ವರ್ಷ ಬಾಳ್ತಾನೆ, ಆಮೇಲೆ ಜೀವ ಹೋದ್ಮೇಲೆ ಮೂರು ದಿವಸ ಬರಲ್ಲ. ಆದರೆ ಇವು ಈಗ ಇದಕ್ಕೆ ನೂರು ವರ್ಷ ಆಗಿದೆ, ಒಂದು ನೂರು ವರ್ಷ ಬದುಕಿದ್ದು ಈಗ ಒಟ್ಟು ಅದು ಅದನ್ನ ಕಡಿದ ಮೇಲೆ ನೂರು ವರ್ಷ ಆಗಿರ್ಬೋದು, ಇನ್ನೊಂದು ನೂರು ವರ್ಷ ಇದಕ್ಕೆ ಲೈಫ್ ಇದೆ ಸರ್. ಇದು ನೂರು ವರ್ಷದ ಹಿಂದೆ ಈ ಮನೆಗೆ ಒಟ್ಟು ಒಂದು ಐದು ಸಾವಿರ ರೂಪಾಯಿ ಖರ್ಚು ಬಂದಿತ್ತಂತೆ. ಅಲ್ಲ, ಅವತ್ತಿನ ಕಾಲದ ಐದು ಸಾವಿರನೂ ಬಹಳ ವಿಶೇಷ ಅಲ್ಲ. ಇದು ಬಹಳ ಹಳೆ ಕಾಲದ, ಇದು ಯಾವುದು ಬಿಟ್ಟಿಲ್ಲ ಸರ್. ಇದು still it is functioning sir.
Okay, work ಆಗ್ತಿದೆಯಾ?
ಹಾಂ, ವರ್ಕ್ ಆಗಿರುವಂಥದ್ದು, ವರ್ಕ್ ಆಗ್ತಾ ಇದೆ ಸರ್.
ಎಷ್ಟು ವರ್ಷ ಇದೆ ಸರ್ ಇದು?
ಇದು ಇದು ಸುಮಾರು ಒಂದು ಅರುವತ್ತು ವರ್ಷದ ಹಿಂದಿಂದ ಇರ್ಬೋದು ಸರ್. ಅದಾದ ಮರ್ಫಿ ಕಂಪನಿ ಇದೆಲ್ಲ ಅವಾಗ.
ಹಾಗೆ ಉಳಿಸ್ಕೊಂಬಂದಿರೋ ಕಾರಣ ಏನು ಸರ್ ಇವೆಲ್ಲ?
ಅದೆಲ್ಲ ಟ್ರೆಡಿಷನನ್ನು ಇವ್ರು ಇಷ್ಟಪಡ್ತಾರೆ ಅಷ್ಟೇ. ಇದು ಮಲೆನಾಡಿನ ಒಂದು ಟಿಪಿಕಲ್ ಹೌಸ್ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನು ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ.
ಇಲ್ಲಿ ಮನೆಯನ್ನು, ಹೆಂಚಿನ ಮನೆಯನ್ನು ಮಾಡಿದರೂ ಕೂಡ ಒಳಗಡೆಯಿಂದ ಸಂಪೂರ್ಣವಾಗಿ ಅದನ್ನು ವುಡ್ನಲ್ಲಿ ಕ್ಲೋಸ್ ಮಾಡಿರ್ತಾರೆ. ಅದರಿಂದ ಇವತ್ತು ನೀವು ಎಂಥ ಟೆರೆಸ್ ಮನೆ ಮಾಡಿ ಏನೇ ಮಾಡಿದ್ರು ಕೂಡ ಅದರಲ್ಲಿ ಒಳಗೆ ಒಳಗಡೆ ತುಂಬ ಉಷ್ಣತೆ ಇರ್ತದೆ. ಇವತ್ತಂತೂ ನಾವು ಬೇಸಿಗೆ ಇವತ್ತು ನಲವತ್ತು ನಲವತ್ತೈದು ಡಿಗ್ರಿ ಹೋಗ್ತಾ ಇದೆಯಲ್ಲ, ಅಂತಹ ಒಂದು ಸೆಕೆಯಲ್ಲೂ ಕೂಡ ನಾನೀಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಂತಹ ಮನೆ ಏನಿದೆಯೋ ಅದರ ಟೆಂಪ್ರೇಚರ್, ಅದ್ರ ಕೂಲಿಂಗ್ ಎಫೆಕ್ಟ್ ನೀವು ಖಂಡಿತ ಅದನ್ನು ಫೀಲ್ ಮಾಡ್ತೀರಿ. ಅದನ್ನು ಬಂದು ನೋಡಬೇಕಿಲ್ಲಿ, ಆ ರೀತಿ ಇದೆ.
ಸರ್, ಇವಾಗ ಯಾವ ಫಿಲಮ್ ಶೂಟಿಂಗು ಸೀರಿಯಲ್ ಆಗಿದೆ ಸರ್ ಇಲ್ಲಿ?
ಇಲ್ಲಿ ಜಲಪಾತ ರೀಸೆಂಟಾಗಿ ಆಗಿರುವಂಥದ್ದು, ಪೂರ್ವಪರ ಅಂತ ಬಹಳ ಹಿಂದಿನ ಒಂದು ಸಿನಿಮಾ, ಬಹಳ ಹಿಂದಿದ್ದು, ಅದು ಇಲ್ಲಿ ಶೂಟ್ ಆಗಿತ್ತು. ಆ ಪೂರ್ವಪರ ಆದಮೇಲೆ ಇವಳೇ ವೀಣಾಪಾಣಿ ಕೂಡ ಶೂಟ್ ಆಗಿತ್ತು ಸರ್. ಮತ್ತು ನಿಮಗೆ ಮನೆ ಮುಂದೆ ಮಹಾಲಕ್ಷ್ಮಿ ಅಂತ ಹೇಳಿ ಒಂದು ಒಂದು ಮನೆಯವರನ್ನೆಲ್ಲ, ಅಂದರೆ ಕೂಡು ಕುಟುಂಬದ್ದು ಒಂದು ಕಲ್ಪನೆ ಇಟ್ಕೊಂಡು ಒಂದಷ್ಟು ಆಟ ಆಡಿಸಿ ಎಲ್ಲ ಮಾಡ್ತಿದ್ರ, ಆ ಆ್ಯಂಕರ್ ಆಗಿದ್ರಲ್ಲ, ಅದು ಕೂಡ ಇಲ್ಲೇ ನಡೆದಿತ್ತು ಸರ್.
ಅಕುಲ್ ಬಾಲಾಜಿ ಆಂಕರ್.
ಇದೊಂದು ದೊಡ್ಡ ಕುಡು ಕೂಡು ಕುಟುಂಬ, ಒಂದು ಇಪ್ಪತ್ತೈದು ಜನ ಈ ಮನೆಯಲ್ಲಿ ವಾಸ ಮಾಡ್ತಾರೆ ಸರ್. ಅಂಥದ್ದೊಂದು ಕೂಡು ಕುಟುಂಬ ಬಹಳ ಅಪರೂಪವಾಗಿದೆ. ಇಲ್ಲಿಗೆ ಬಂದರೆ ನೀವು ಇದು ಇದನ್ನು ಜಗಲಿ ಅಂತ ಹೇಳ್ತೀವಿ. ಇಲ್ಲಿಗೆ ಬಂದ ತಕ್ಷಣ ನಿಮಗೆ ಟೆಂಪ್ರೇಚರ್ ಫೀಲ್ ಆಗ್ತದೆ ನೋಡಿ, ಎಷ್ಟು ಕೂಲ್ ಆಗ್ತಾ ಇದೆ, ಕೂಲಿಂಗ್ ಆಗ್ತಾ ಇದೆ ನೋಡಿ.
ಹಾ, ಕೂಲಿಂಗ್ ಆಯ್ತು, ಹೌದು.
ಇಲ್ಲಿ ಮೇಲ್ಗಡೆ ಬಂದ್ಬಿಟ್ರೆ ಫುಲ್ ವುಡ್ ಸೀಲಿಂಗ್ ಇರ್ತದೆ. ಸೊ ಇದು ಟಿಪಿಕಲ್ ಮಲೆನಾಡು ಸ್ಟೈಲ್. ಇಲ್ಲಿ ಈಗೇನು ನಾವು ಶೆಲ್ಫ್ ಮಾಡ್ತೀವೋ ಇದೆಲ್ಲ ವುಡ್ಡಲ್ಲೇ ಮಾಡೋವಂಥದ್ದು. ಆಮೇಲೆ ಇದು ಕಂಬಗಳ ಮೇಲೆ ಇಡೀ ವಿನ್ಯಾಸ ನಿಂತಿರುವಂಥದ್ದು. ಇದ್ರ ಮೇಲ್ಗಡೆ ಮತ್ತೆ ಹಿಂದೆ ಸ್ಲ್ಯಾಬ್ ಹಾಕುವಂಥ ವ್ಯವಸ್ಥೆ ಇರಲಿಲ್ಲ, ಆದರೂ ಕೂಡ ನೋಡಿ ಅದ್ರ ಮೇಲ್ಗಡೆ ಮನೆ ಇದೆ, ಮೇಲ್ಗಡೆ ರೂಮ್ ಇದೆ. ಇದು ಮಲೆನಾಡಲ್ಲಿ ಏನಂತ ಹೇಳಿದ್ರೆ ಮಾ ಗಳೆ ಮಳೆ ಗಾಳಿ ಜೂನ್ ತಿಂಗಳಿಂದ ಜಾಸ್ತಿ ಆಗುತ್ತೆ. ಸೊ ಆ ಹ್ಯುಮಿಡಿಟಿ ಕಂಟ್ರೋಲ್ ಮಾಡೋಕ್ಕೋಸ್ಕರ ಇದೆಲ್ಲ ಹೀಗೆ ಇರ್ತದೆ. ಮತ್ತು ಹಿಂದಿನ ಒಂದು ಕಲ್ಪನೆ, ಇಲ್ಲೊಂದು ಫೋಟೋ ಹೊಡೆದಿರಬೇಕು, ತಲೆ ತಗ್ಗಿಸಿ ಬರಬೇಕು ಅಂತ ಹೇಳಿ ಅದಕ್ಕೋಸ್ಕರ ಮಾಡಿರುವಂಥದ್ದು. ಇಲ್ಲಿ ಬನ್ನಿ, ಇನ್ನೊಂದು ಎರಡು ಮೂರು ಡಿಗ್ರಿ ಟೆಂಪ್ರೇಚರ್ ಡೌನ್ ಆಯ್ತು ಈಗ, ನೀವು ಮೆಷರ್ ಮಾಡ್ರಿ.
ಹಾ, ಕೂಲ್ ಆಯ್ತು ಸರ್.
ಹಾಂ, ಇದು ನೋಡಿ, ಈ ಮನೆಯಲ್ಲಿ ಟ್ರೆಷರಿ ಇರ್ತಿತ್ತು. ಇವತ್ತು ನನಗೆ ನಾವು ಬ್ಯಾಂಕಲ್ಲಿ ಹೋಗಿ ಅಲ್ಲಿ ನಾವು ಲಾಕರ್ ತಗೊಳ್ಳುವಂಥ ವ್ಯವಸ್ಥೆ ಇಲ್ಲ, ಮನೆಯಲ್ಲೇ ಟ್ರೆಷರ್ ಇರ್ತಿದ್ದು. ಇದಕ್ಕೂ ಎರಡು ಕೀ ಇರುತ್ತೆ.
ಅದು ಎಲ್ಲ ವುಡ್ಡೆ ಸರ್?
ಇದು ವುಡಲ್ಲ, ಇದು ಮೆಟಲ್ಲು. ಇದು ಹೆವಿ ಹೆವಿ ಗೇಜು ಮೆಟಲ್ ಹಾಕಿ ಮಾಡುವಂಥದ್ದು. ಇದು ಎಲ್ಲ ಭಾರಿ ಅಪರೂಪ ಇವತ್ತು. ಈ ಕಡೆ ಬಂದರೆ ನೋಡಿ, ಇಲ್ಲಿ ಇಲ್ಲೆಲ್ಲ ವುಡ್ ವುಡ್ ವರ್ಕ್ಸ್ ನೋಡ್ತಾ ಹೋಗಬೇಕು, ಎಲ್ಲವೂ ಕೂಡ ಹಲಸಿಂದ ಮಾಡಿರುವಂಥದ್ದು. ಈಗ ಬನ್ನಿ, ಇನ್ನೂ ಒಂದು ಡಿಗ್ರಿನೋ ಎರಡು ಡಿಗ್ರಿನೋ ನಿಮಗೆ ಆ ಟೆಂಪರೇಚರ್ ಕೂಲ್ ಆಗಿರುವಂಥದ್ದು ಗೊತ್ತಾಗ್ತದೆ. ಸೊ ಹೊರಗಡೆ ನಿಮ್ಗೆ ಒಂದು ಐವತ್ತು ಡಿಗ್ರಿ ಇರಲಿ, ಇಲ್ಲಿ ಬಂದರೆ ನಿಮ್ಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಡಿಗ್ರಿ ಟೆಂಪರೇಚರ್ ಇದೆ. ನೀವು ಬೇಕಾದ್ರೆ ಮೆಷರ್ ಮಾಡ್ಬೋದು. ಇದು ದೇವ್ರ ಮನೆ ಸರ್. ನಿತ್ಯ ಪೂಜೆ ನಡೀತದೆ, ಯಾವುದೇ ಕಾರಣಕ್ಕೂ ಪೂಜೆ ನಿಲ್ಲಲ್ಲ, ಆಯಿತಾ. ನಿತ್ಯ ಅದನ್ನು ಯಾವುದೇ ಒಂದು ಕಮರ್ಷಿಯಲ್ ಇದಲ್ಲ, ಮನೆ ದೇವರು.
ಅದೆಲ್ಲ ವುಡ್ಡಲ್ಲೇ ಮಾಡಿದ್ರಲ್ಲ ಸರ್ ನೀವು?
ಎಲ್ಲವೂ ಎಲ್ಲವೂ ವುಡ್ಡು ಸರ್, ಎಲ್ಲ ವುಡ್ಡು, ಎಲ್ಲವೂ ಹಲಸು ಸರ್, ಎಲ್ಲವೂ ಹಲಸು. ಈ ಕಡೆ ಬನ್ನಿ, ಇಲ್ಲಿ ಒಳಗೆ ಬಂದರೆ ಇದು ಭೋಜನ ಶಾಲೆ ಅಂತ. ಈ ಭೋಜನ ಶಾಲೆಯಲ್ಲಿ ಒಂದು ಐವತ್ತು ಜನ ಆರಾಮಾಗಿ ಕೂತ್ಕೊಂಡು ಊಟ ಮಾಡೋ ಹಂಗಿರ್ತದೆ. ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡುವಂಥದ್ದು ಇಲ್ಲಿ ಕಲ್ಚರ್ ಸರ್. ಎಲ್ಲರೂ ಒಟ್ಟಿಗೆ ಮನೆಯಲ್ಲಿ ಎಲ್ಲರೂ ಕೂರಬೇಕು, ಹೆಂಗಸರೆಲ್ಲ ಬಡಿಸ್ಬೇಕು. ನೆಲದಲ್ಲಿ ಕೂತ್ಕೊಂಡು ಡೈನಿಂಗ್ ಟೇಬಲ್ ಸಿಸ್ಟಮ್ ಇಲ್ಲ. ಸೊ ನೆಲದಲ್ಲಿ ಕೂತು ಊಟ ಮಾಡುವಂತಹ ವ್ಯವಸ್ಥೆ ಇದೆ. ಇಲ್ಲೆಲ್ಲ ಪಾತ್ರೆ ಎಲ್ಲ ಪರಡಿ ಎಲ್ಲ ಇಡುವಂತಹ ಪರಿಕರ ಇಡಲಿಕ್ಕೆಲ್ಲ ಶೆಲ್ಫ್ ಇದೆ.
ಓ, ಇದು ವುಡ್ಡೆ sir?
Everything is wood, everything is wood sir. So ಇಲ್ಲೆಲ್ಲ ಕಾರ್ವೆ ವರ್ಕೆಲ್ಲ ನೋಡಬಹುದು. ಇದು ಒಂದು ಮನೆಯಲ್ಲೇ ಇಷ್ಟು ಇವರು ಅಂದರೆ ಒಂದು ಆ ವಾಸ್ತುಶಿಲ್ಪ ಮತ್ತು ಇದಕ್ಕೆಲ್ಲ ಆಯ ಇದೆ.
ಅವನು ಅವನ ರಾಶಿ ಎಲ್ಲ ಇರ್ತದಲ್ಲ, ಆ ರಾಶಿ ನಕ್ಷತ್ರಗಳನ್ನು ನೋಡಿಕೊಂಡು ಇಷ್ಟು ಆಯ ಇರಬೇಕು ಅಂತ. ಇದು ಹೊರಾಂಗಣಕ್ಕೆ ನಾವು ಬರ್ತಾ ಇದ್ದೀವಿ. ಮನೆಯಲ್ಲಿ ವಿಶೇಷ ಕಾರ್ಯಕ್ರಮಗಳೆಲ್ಲ ನಡೆದಾಗ ಇಲ್ಲಿ ಹಿಂದೆ ಬಹಳ ಇವರು ಚೆನ್ನಾಗಿ ಸ್ಥಿತಿವಂತರಿರುವಾಗ, ಅಂದರೆ ಅಡಿಕೆ ಬೆಳೆ ಚೆನ್ನಾಗಿದ್ದಾಗ ಮಲೆನಾಡಲ್ಲಿ, ಅಂಥ ಸಂದರ್ಭದಲ್ಲಿ ಉಚಿತವಾಗಿ ಎಷ್ಟೋ ನೂರಾರು ಮದುವೆಗಳನ್ನು ಮನೇಲಿ ಮಾಡಿಸಿದ್ದಾರೆ, ಉಚಿತವಾಗಿ ಮಾಡಿಸಿದ್ದಾರೆ. ಕಡುಬಡವರು ಬಂದು ಇಲ್ಲಿ ಮಾಡ್ಕೊಂಡು ಹೋಗ್ಬೋದು. ಅಂಥ ಸಂದರ್ಭದಲ್ಲಿ ಅಡುಗೆ ಇತ್ಯಾದಿ ಮಾಡಲಿಕ್ಕೋಸ್ಕರ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಹಾಗೆ ನಾವು ಎಲ್ಲೋದರೆ ನೆಕ್ಸ್ಟು ಇನ್ನೊಂದು ಅಡುಗೆ ಮನೆ ಇದೆ. ಸೊ ಇವೆಲ್ಲವೂ ಕೂಡ ವಿಶೇಷ ಸಂದರ್ಭಗಳಲ್ಲಿ ಅಡುಗೆಯನ್ನು ಮಾಡಲಿಕ್ಕೆ ಇಲ್ಲಿಗೆ ಪಾತ್ರೆ ಪರಡಿ ಎಲ್ಲ ವ್ಯವಸ್ಥೆನೂ ಕೂಡ ಇದೆ ಸರ್. ಒಂದು ಕಾಲದಲ್ಲಿ ಅತ್ಯಂತ ಸಮೃದ್ಧವಾದಂತಹ ಮಲೆನಾಡು ಮನೆಗಳಲ್ಲಿ ಇದು ಒಂದು ದೊಡ್ಡ ಮನೆ ಅಂತ ಹೇಳುವಂಥದ್ದು. ಇದು ಎಲ್ಲ ವಿಶೇಷ ಸಂದರ್ಭದಲ್ಲಿ ಅಡುಗೆ ಮಾಡಲಿಕ್ಕಿರುವಂಥದ್ದು. ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಒಂದು ಅಡುಗೆ ಪ್ರಿಪ್ರೇಷನ್ಗೆ ಏನೇನು ವ್ಯವಸ್ಥೆ ಬೇಕೋ ಎಲ್ಲ ಇದೆ. ಆಮೇಲೆ ಬಂದಂತಹ ಅತಿಥಿಗಳು ಇತ್ಯಾದಿ ಅವರಿಗೆಲ್ಲ ಶೌಚಾಲಯದ ವ್ಯವಸ್ಥೆ ಇತ್ಯಾದಿ ಈ ಭಾಗದಲ್ಲಿ ಈ ಭಾಗದಲ್ಲಿ ಹಾಂ ಹಿಂಭಾಗ ಹಿತ್ತಲು ಅಂತ ಹೇಳ್ತಾರೆ ಅಥವಾ ಹಿಂಭಾಗ, ಇಲ್ಲಿ ಅವರಿಗೆಲ್ಲ ಶೌಚಾಲಯದ ವ್ಯವಸ್ಥೆ ಇತ್ಯಾದಿ ಮಾಡಿದ್ದಾರೆ. ಇಲ್ಲಿ ಲೇಬರ್ಸ್ ಎಲ್ಲ ಬಂದವರು ಅವರೆಲ್ಲ ಕೆಲಸ ಮುಗಿದ ತಕ್ಷಣ ವಿಶ್ರಾಂತಿ ತೆಗೆದುಕೊಳ್ಳಲಿಕ್ಕೆ ಇದನ್ನೆಲ್ಲ ಬಳಸ್ಕೊಳ್ಳುವಂಥದ್ದು. ಅಂದರೆ ಮದುವೆ ಮುಂಜಿ ಇತ್ಯಾದಿ ನಡೆಯುವಾಗ ಊಟಕ್ಕೆ ಎಲೆ ಹಾಕುವಂಥದ್ದು ಉಚಿತವಾಗಿ ಕೊಡ್ತಾಯಿದ್ರು.
ಅವಾಗಂದ್ರೆ ಉಚಿತವಾಗಿ ಕೊಡ್ತಾರೆ
ಬಟ್ ಈಗ ಕಾಲ ಬದಲಾಗಿದೆ. ಆರ್ಥಿಕವಾಗಿ ಹಿನ್ನಡೆಗೆ ಕಾರಣ ಮಲೆನಾಡಲ್ಲಿ ಅಡಿಕೆ ಅನ್ನುವಂಥದ್ದು ಆರ್ಥಿಕ ಬೆಳೆಯಾಗಿತ್ತು. ಆರ್ಥಿಕ ಬೆಳೆಯಾದಂತಹ ಅಡಿಕೆಗೆ ತುಂಡೆ ರೋಗ ಅಂತ, ಮತ್ತು ಇನ್ನೊಂದು ಎಲೆ ಚುಕ್ಕಿ ರೋಗ, ಇವೆರಡಕ್ಕೂ ಇವತ್ತು ಸೂಕ್ತವಾದ ಪರಿಹಾರ ಇಲ್ಲದೆ ಅನೇಕ ಮಲೆನಾಡು ಮನೆ ಖಾಲಿ ಆಗ್ತಾ ಇದೆ ಸರ್. ಅದು ಮಾತ್ರ ಬಹಳ ಬೇಸರ.
ಎಲ್ಲ ಹೋಮ್ ಸ್ಟೇಗಳು ಬರ್ತಾವೆ, ಹೋಟೆಲ್ಗಳು ಜಾಸ್ತಿ
ಎಲ್ಲ ಹೋಮ್ ಸ್ಟೇ ಆಗಿ ಕನ್ವರ್ಟ್ ಆಗ್ತಾ ಇದೆ. ಬಟ್ ಇವರಿನ್ನೂ ಹೋಮ್ ಸ್ಟೇ ಲೆವೆಲಿಗೆ ಹೋಗಿಲ್ಲ. ಆದರೆ ಯಾರಾದರೂ ಒಂದು ಮಿನಿಮಮ್ ಹಣ ಹಾಕಿ ನಾನು ಮದುವೆ ಮಾಡ್ಕೊಂಡು ಹೋಗ್ತೀನಿ ಅನ್ನೋದಿದ್ದರೆ ಇವರನ್ನು ಸಂಪರ್ಕ ಮಾಡಿ ಅವರಿಂದ ಅದು ಮಾತುಕತೆ ಮಾಡಬಹುದು. ನಾವು ಕೆಳಗೆ ಕೆಳಗಡೆ ಅವ್ರದ್ದು ನಂಬರನ್ನ ಡಿಸ್ಪ್ಲೇ ಮಾಡ್ತೀವಿ, ಅದನ್ನು ಸಂಪರ್ಕ ಮಾಡಿದ್ರೆ ಅವರವರಿಗೆ ನೆಗೋಷಿಯಬಲ್ ಆಗೋ ಹಾಗಿದ್ದರೆ ಅದು ಮಾಡಬಹುದು. ಯಾಕಂದರೆ ಹೆಚ್ಚಿನ ಕಮರ್ಷಿಯಲ್ ವ್ಯವಹಾರ ಇವ್ರ ಹತ್ರ ಇಲ್ಲ. ನಾವು ಹೀಗೆ ಹೋದರೆ ಮತ್ತೆ ನಾವು ಮೊದಲ ಪ್ರಾರಂಭ ಬಂದ್ವಲ್ಲ ಅದೇ ಜಗುಲಿಗೆ ಬರ್ತೀವಿ. ಆ ಜಗುಲಿಯ ಪಕ್ಕದಲ್ಲಿ ಹಿಂದೆ ಅಡಿಕೆ ಇತ್ಯಾದಿ ಕೊಯ್ಲು ಮಾಡಲಿಕ್ಕೆ ಬಳಸುವಂತಹ ಕೊಟ್ಟಿಗೆಗಳಿದ್ದು, ಇದು ನಾನು ಹೇಳಿದ್ನಲ್ಲ ನೂರಾರು ಜನ ಮದುವೆ ಮಾಡಿದಂತಹ ಪುಣ್ಯಭೂಮಿ ಸರ್ ಇದು. ಅನೇಕ ಬಡವರು ಇಲ್ಲಿ ಇವರದ್ದೇ ಇವರದ್ದೇ ಹಲಸಿನ ನಾಟದಲ್ಲಿ ಮಂಟಪ ಇದೆ, ಅವರು ಹಾಂ ರೆಡಿ ಮಂಟಪ ಅಂದರೆ ಅವರೇ ಅದಕ್ಕೆಲ್ಲ ಕಾರ್ವೆ ಗಿರ್ವೆ ಮಾಡಿಸಿ ವರ್ಕ್ ಮಾಡಿರುವಂಥದ್ದಿದೆ.
ರೆಡಿ ಮಾಡಿ.
ಅದನ್ನು ಸೆಟ್ ಮಾಡಿ ಕೊಡ್ತಾಯಿದ್ರು. ಇಲ್ಲಿ ಚಪ್ಪರ ಹಾಕಲಿಕ್ಕೆ ಕಂಬಗಳು ಕಾಣ್ತದಲ್ಲ, ಅದಕ್ಕೆ ಚಪ್ಪರ ಹಾಕ್ತಾಯಿದ್ರು. ಆ ಚಪ್ಪರ ಹಾಕಿ ಅದ್ರಲ್ಲಿ ಮದುವೆಗೆ ವ್ಯವಸ್ಥೆ ಮಾಡಿಕೊಡ್ತಿದ್ರು. ಇವತ್ತಿಗೂ ಬೇಡ್ಕೊಂಡವ್ರ ಹತ್ರ ಮಾಡಿಕೊಡ್ತಾ ಇದ್ದಾರೆ. ಪಾಪ ಇವರಿಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ಆ ಧರ್ಮ ವಿಚಾರದಲ್ಲಿ ಯಾವುದನ್ನು ಅವರು ಇದನ್ನ ಆರ್ಥಿಕವಾಗಿ ಅದು ನೋಡ್ತಾ ಇಲ್ಲ. ಇದು ಅಂಥ ಸಂದರ್ಭ ಆದಾಗ ಆ ಮದುವೆಯನ್ನು ವೀಕ್ಷಣೆ ಮಾಡ್ಕೊಳ್ಳಿಕ್ಕೆ ಹೆಣ್ಮಕ್ಳು ಕೂರುವಂತಹ ಜಾಗ ಸರ್ ಅದು. ಆ ಪುರುಷರೆಲ್ಲ ಆ ಕಡೆ ಕೂತ್ಕೊಳ್ತಾರೆ, ಎದುರುಗಡೆ ಕೂತ್ಕೊಳ್ತಾರೆ, ಹೆಣ್ಮಕ್ಳೆಲ್ಲ ಈ ಕಡೆ ಕೂತ್ಕೊಳ್ತಾರೆ. ಇವತ್ತು ನಾಗಸನ್ಯಾಸಿಗಳು ಕೂಡ ತುಂಬ ಜನ ಇವತ್ತು ಬಂದು ಇಲ್ಲಿ ಭೇಟಿ ಆಗುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಸರ್. ಅವ್ರು ಬಂದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಇಲ್ಲಿ ಈ ಜಾಗ ಇದೆಯಲ್ಲ, ಈ ಜಾಗದಲ್ಲಿ ಅವರು ಓಪನ್ ಆಗಿ ಅಡುಗೆ ಮಾಡ್ಕೊಳ್ತಾರೆ.
ಅವರಿಗೆ ಏನಂತ ಹೇಳಿದ್ರೆ ಇಟ್ಟಿಗೆ ಮತ್ತು ಕಟ್ಟಿಗೆ ಎರಡು ಕೊಟ್ಟರೆ ಸಾಕು ಸರ್, ಅವರು ಅದನ್ನ ಅಡುಗೆ ಮಾಡ್ಕೊಂಡು ಅವ್ರು ಹೋಗ್ತಾರೆ. ಪ್ರತಿ ವರ್ಷ ಒಂದು ಸರಿ ಬಂದು ಇಲ್ಲಿ ಸೌಕರ್ಯ ನೋಡಿ ಹೋದವರು ಪ್ರತಿ ವರ್ಷ ಅವ್ರು ಬಂದು ಇಲ್ಲಿ ಭೋಜನ ಇತ್ಯಾದಿ ಮಾಡಿ ಒಂದೆರಡು ದಿವಸ ವಿಶ್ರಾಂತಿ ಮಾಡಿ ಹೋಗುವಂಥದ್ದಿದೆ.
ಓಕೆ.
ಅದು ಯಾವುದು ಕೂಡ ಕಮರ್ಷಿಯಲ್ ಅಲ್ಲ, ಯಾವುದು ಕಮರ್ಷಿಯಲ್.
ಹಾಂ ಸರ್, ನಾನು ಇನ್ನೊಂದು ಏನು ಗೊತ್ತಾ ಸರ್, ಈ ನಾಗಸಾಧುಗಳು ಒಂದು ಪ್ಲೇಸ್ಗೆ ಹೋಗ್ತಾರೆ ಅಂತಂದರೆ ಆ ಸ್ಥಳದ ಪಾವಿತ್ರ್ಯತೆ ನೋಡೇ ಹೋಗೋದು, ಎಲ್ಲೆಲ್ಲೂ ಹೋಗಲ್ಲ ಅವರು.
ಪವಿತ್ರ ಇದ್ದರೆ ಮಾತ್ರ ಸರ್, ಅದು ಪ ಶುಚಿತ್ವ ಇದ್ದರೆ ಮಾತ್ರ ಅವರು ಆ ರೀತಿ ಹೋಗುವಂಥದ್ದು.
ಹಾಂ,
ಯಾಕೆಂತ ಹೇಳಿದ್ರೆ ಅವರ ಒಂದು ಕಟ್ಟುಪಾಡುಗಳು, ಜೀವನ ಶೈಲಿ ಇದೆಯಲ್ಲ, ಅದಕ್ಕೆ ಎಲ್ಲೂ ದೋಷ ಆದರೂ ಕೂಡ ಅದು ನಾಗಸನ್ಯಾಸಿ ಹೆಸರೇ ಹೇಳತ್ತೆ, ಅದು ಪವಿತ್ರ ಇದ್ದರೆ ಮಾತ್ರ. ಅದನ್ನು ಕಾಪಾಡಿಕೊಂಡಿದ್ದಾರೆ ಅನ್ನೋ ದೃಷ್ಟಿಯಿಂದ ಬಂದಿದ್ದಾರೆ.
ಓಕೆ.
ಆದ್ದರಿಂದ ಇವರು ಈ ಹೋಮ್ ಸ್ಟೇ ಆಗಲಿ ಅಥವಾ ಇನ್ನೊಂದೇನಾಗಲಿ ರೆಸಾರ್ಟ್ ಮಾ ರೆಸಾರ್ಟ್ ಮಾಡಿ ಹಣ ಮಾಡಬಹುದಿತ್ತು. ಆದರೆ ಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ಬರುತ್ತೇನೋ ಅನ್ನೋದನ್ನು ಒಂದು ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಅಂದರೆ ನೋಡಿ ಸರ್, ಈ ಸ್ಥಳಕ್ಕೆ ಆ ಅಷ್ಟು ಪಾವಿತ್ರ್ಯ ಬರೋದಕ್ಕೆ ಈ ದೇವಸ್ಥಾನನೇ ಕಾರಣ ಅಂತ ಸರ್.
ಖಂಡಿತ. ಇಲ್ಲಿ ನಾವು ಮುಂದೆ ಹೋದರೆ ನಾವು ವಾರಾಹಿ ದೇವಸ್ಥಾನವನ್ನು ನೋಡ್ಬೋದು. ವಾರಾಹಿ ಅಮ್ಮನವರು ಅಂತ ಹೇಳಿದ್ರೆ ಅದು ಶಕ್ತಿ ದೇವತೆ. ಏಳು ಜನ ಶಕ್ತಿ ದೇವತೆಗಳಲ್ಲಿ ಬ್ರಾಹ್ಮಿ, ವಾರಾಹಿ, ಆಮೇಲೆ ವೈಷ್ಣವಿ, ಇವರೆಲ್ಲ ಬರ್ತಾರೆ. ಒಟ್ಟು ಏಳು ಜನ ಬರ್ತಾರೆ. ವಾರಾಹಿ ಕೂಡ ಅದು ದಕ್ಷಿಣ ಭಾರತದಲ್ಲಿ ಹೆಚ್ಚು ಭಕ್ತಿಯಿಂದ ಪೂಜಿಸುವಂತಹ ಶಕ್ತಿ ದೇವತೆಯಲ್ಲಿ ವಾರಾಹಿ ಕೂಡ ಒಂದು.
ಸರ್, ಇದು ಕರ್ನಾಟಕದಲ್ಲಿ ಇದೊಂದೇ ಇರೋದು.
ಕರ್ನಾಟಕದಲ್ಲಿ ಇದು ಒಂದೇ ಇರೋದು ಸರ್. ವಾರಾಹಿ ಅನ್ನುವಂಥದ್ದು ಇದು ಒಂದೇ ಇರುವಂತಹ ದೇವಸ್ಥಾನ, ಬಹಳ ವಿಶೇಷವಾಗಿದೆ.